ಮುಳ್ಳಯ್ಯನಗಿರಿ ಬೆಟ್ಟ, ಇದೊಂದು ಹಸಿರು ಘಟ್ಟ. ನಾವು ಸಂಘದಲ್ಲಿ ಹಾಡು ಹಾಡ್ತಾ ಇದ್ವಿ ನಾವು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ. ಹಸಿರಿನ ಬೆಟ್ಟ ಇದು. ನಾವು ನಮ್ಮ OTC, ITCಗಳಲ್ಲಿ, ITCಯಲ್ಲಿ ನಾನು 8th ಸ್ಟ್ಯಾಂಡರ್ಡಲ್ಲಿದ್ದಾಗ ಹೋದ ಕ್ಯಾಂಪ್ನ ಶಿಬಿರಗೀತೆ ಇತ್ತು ಇದು. ಹಸಿರು ಘಟ್ಟ, ಹಿಮದ ಘಟ್ಟ, ಜಲಧಿ ಗಗನ ನಮ್ಮದು, ದುಷ್ಟತನವ ಮೆಟ್ಟಿ ನಿಲ್ಲುವ ನ್ಯಾಯ ನಿಷ್ಠೆ ನಮ್ಮದು ಅಂತ ಒಂದು ಹಾಡು, ಉಘೇ ವೀರಭೂಮಿ. ಇದು ಸಹ ಆ ರೀತಿಯ ಒಂದು ಹಸಿರು ಘಟ್ಟ, ಎಲ್ಲಿ ನೋಡಿದ್ರು ಹಸಿರು ತಾಣ. ಸೊಗಸಾಗಿ ಕಾಣ್ತಾ ಇದೆ. ಅವನೇ వచ్చినట్టు కదా.